ಆಮೇಲೆ ವರ್ತೂರ್ ಪ್ರಕಾಶ್ ಅವ್ರನ್ನ ನಾವು ನೀವೆಲ್ಲ ಮೊದಲಿಂದ ನೋಡ್ಕೊಂಡ್ ಬಂದಿದ್ದೀವಿ. ಅಷ್ಟು ಸುಲಭವಾಗಿ ಸಿ ಎಂ ಆರ್ ನ ಲೀಡರ್ ಅಂತ ಒಪ್ಕೊಳ್ಳೋಕೆ ಆತನು ರೆಡಿ ಇರೋದಿಲ್ಲ. ಈಗಾಗಲೇ ಆತನು ಕಂಡೀಷನ್ ಹಾಕಿದ್ದಾನಂತೆ, ಚುನಾವಣೆಯನ್ನ ನನ್ನ ನೇತೃತ್ವದಲ್ಲೇ ಮಾಡಬೇಕು, ನಾನು ಯಾಕಂದ್ರೆ ಎರಡು ಸಾರಿ ಎಂ ಎಲ್ ಎ ಆಗಿದ್ದನು, ಮಂತ್ರಿ ಆಗಿದ್ದವನು ಈ ಕ್ಷೇತ್ರದಲ್ಲಿ, ಸಿ ಎಂ ಆರ್ ಶ್ರೀನಾಥ್ ಬೇಕಾದ್ರೆ ನನ್ನ ಜೊತೆಗೆ ಬರಲಿ ಅಂತ ಹೇಳ್ತಾನಂತೆ. ಜೆ ಡಿ ಎಸ್ಗೆ ಮತ ಹಾಕೋದು ನನ್ನ ಅಭಿಪ್ರಾಯದಲ್ಲಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜೆ ಡಿ ಎಸ್ ನ ವಿರೋಧ ಮಾಡಿಕೊಂಡೇ ಅವರೆಲ್ಲ ಕೂಡ ಇಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದಂತವ್ರ ಊರುಗಳಲ್ಲಿ ಕೂಡ ಇವತ್ತು ಅವರು ಇಬ್ರು ಮೇಲ್ಗಡೆ ಒಂದಾದ್ರೂ ಕೂಡ ಇಲ್ಲಿ ಸ್ಥಳೀಯವಾಗಿ ಕಾರ್ಯಕರ್ತರು ಅಷ್ಟು ಸುಲಭವಾಗಿ ಒಂದಾಗೋದಕ್ಕಾಗೋದಿಲ್ಲ, ಈಗ ಒಂದಾಗೋದಕ್ಕೆ ಸಾಧ್ಯ ಇಲ್ಲ. ಅದು ಅದಾದ್ಮೇಲೆ ಈ ಹೊಂದಾಣಿಕೆ ಕೂಡ ಬಹುಶಃ ಇವತ್ತು ಏನು ಚುನಾವಣೆ ಬಂದಿದೆ ಮೇಲ್ಮಟ್ಟದಲ್ಲಿ ಒಂದಾಗಿರ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ J D S J D S ನ ಸಿ ಎಂ ಆರ್ ಶ್ರೀನಾಥ್ಗೂ ಅಳುಕಿದೆ, ಬಿಜೆಪಿಯ ವರ್ತೂರ್ ಪ್ರಕಾಶ್ಗೂ ಕೂಡ ಅಳುಕಿದೆ. ಏನಂದ್ರೆ ನಾಳೆ ಅಸೆಂಬ್ಲಿ ಎಲೆಕ್ಷನ್ಗೂ ಹೊಂದಾಣಿಕೆ ಆದ್ರೆ ಇಬ್ರಲ್ಲಿ ಒಬ್ರಿಗೆ ಟಿಕೆಟ್ ಕೊಡೋದು. ಸಿ ಎಂ ಆರ್ ಶ್ರೀನಾಥ್ ಕೊಟ್ರೆ ವರ್ತೂರ್ ಪ್ರಕಾಶ್ ತ್ಯಾಗ ಮಾಡಕ್ ರೆಡಿ ಇರ್ಬೇಕು, ಅಥವಾ ವರ್ತೂರ್ ಪ್ರಕಾಶ್ ಸೀಟ್ ಕೊಟ್ರೆ ಸಿ ಎಂ ಆರ್ ಶ್ರೀನಾಥ್ ತ್ಯಾಗ ಮಾಡಕ್ ರೆಡಿ ಇರ್ಬೇಕು. ಅವರಿಬ್ರು ತ್ಯಾಗ ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ.
ಕಳ್ರ ಕಳ್ರ ಸಟ್ಕೋದಂಗಿದೆ.
ಆ ಅದಾದ್ಮೇಲೆ ನಾಳೆ ಜಿಲ್ಲಾ ಪಂಚಾಯತಿ ತಾಲ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ಸ್ಥಳೀಯವಾಗಿ ಅವರಿಬ್ರು ಹೊಂದಾಣಿಕೆ ಮಾಡ್ಕೊಳ್ತಾರೆ ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ವಕ್ಕಲೇರಿ ಜಿಲ್ಲಾ ಪಂಚಾಯತಿ ಅಂತ ಭಾವಿಸ್ಕೊಳ್ಳೋಣ. ವಕ್ಕಲೇರಿ ಜಿಲ್ಲಾ ಪಂಚಾಯತಿಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಕೊಟ್ರೆ ವರ್ತೂರ್ ಪ್ರಕಾಶ್ ಜೊತೆ ಇರೋರು ಎಲ್ಲಿ ಹೋಗ್ಬೇಕು? ಅಥವಾ ವರ್ತೂರ್ ಪ್ರಕಾಶ್ ಜೊತೆ ಇರೋರು ಕೊಟ್ರೆ ಜೆ ಡಿ ಎಸ್ ಅಲ್ಲಿ ಇರೋರು ಎಲ್ಲಿ ಹೋಗ್ತಾರೆ? ಯಾರಿಗೋ ಒಬ್ರು ಕೊಟ್ಟಲ್ಲಿ ಪಂಗನಾಮನೆ, ಇಲ್ಲ ವರ್ತೂರ್ ಪ್ರಕಾಶ್ ಕಡೆಯವ್ರಿಗೆ ಪಂಗನಾಮನೋ, ಇಲ್ಲ ಜೆ ಡಿ ಎಸ್ ಕಡೆಯವ್ರಿಗೆ ಪಂಗನಾಮನೋ, ಒಬ್ರಿಗಂತೂ ನಾಮ ಕಾದದೆ. ನಾಳೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕೂಡ ಇದೆಲ್ಲ ಅವರು ಕೂಡ ಲೀಡರ್ಸು ವಿಚಾರ ಬುದ್ಧಿವಂತರು ಇರ್ತಾರೆ. ಅಷ್ಟು ಸುಲಭವಾಗಿ ಯಾರು ಕೂಡ ತಮ್ಮ ಅಸ್ತಿತ್ವನ ಯಾರು ಪಾಪ ಅವ್ರು ಕನಸು ಕಾಣ್ತಾ ಇರ್ತಾರೆ, ನಾನೊಂದು ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೇಕು, ನಾನೊಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕು ಅಂತ. ಇವ್ರು ಇವ್ರು ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ನಾಳೆ ಅವಕಾಶ ಸಿಗದೆ ಇದ್ದಾಗ ಅವ್ರು ಏನ್ ಮಾಡ್ತಾರೆ? ಅದರಿಂದ ಇವತ್ತು ಆ ಹೊಂದಾಣಿಕೆ ಕೂಡ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಆಮೇಲೆ ವರ್ತೂರ್ ಪ್ರಕಾಶ್ ಅವ್ರನ್ನ ನಾವು ನೀವೆಲ್ಲ ಮೊದಲಿಂದ ನೋಡ್ಕೊಂಡ್ ಬಂದಿದ್ದೀವಿ. ಅಷ್ಟು ಸುಲಭವಾಗಿ ಸಿ ಎಂ ಆರ್ ನ ಲೀಡರ್ ಅಂತ ಒಪ್ಕೊಳ್ಳೋಕೆ ಆತನು ರೆಡಿ ಇರೋದಿಲ್ಲ. ಈಗಾಗಲೇ ಆತನು ಕಂಡೀಷನ್ ಹಾಕಿದ್ದಾನಂತೆ, ಚುನಾವಣೆಯನ್ನ ನನ್ನ ನೇತೃತ್ವದಲ್ಲೇ ಮಾಡಬೇಕು, ನಾನು ಯಾಕಂದ್ರೆ ಎರಡು ಸಾರಿ ಎಂ ಎಲ್ ಎ ಆಗಿದ್ದನು, ಮಂತ್ರಿ ಆಗಿದ್ದವನು ಈ ಕ್ಷೇತ್ರದಲ್ಲಿ, ಸಿ ಎಂ ಆರ್ ಶ್ರೀನಾಥ್ ಬೇಕಾದ್ರೆ ನನ್ನ ಜೊತೆಗೆ ಬರಲಿ ಅಂತ ಹೇಳ್ತಾನಂತೆ. ಸಿ ಎಂ ಆರ್ ಶ್ರೀನಾಥ್ ಏನ್ ಹೇಳ್ತಾನೆ ಗೊತ್ತಾ, ವರ್ತೂರ್ ಪ್ರಕಾಶ್ಗಿಂತ ಎರಡುವರೆ ಸಾವಿರ ಓಟ್ ನಾನು ಜಾಸ್ತಿ ತಗೊಂಡಿದ್ದೀನಿ, ನನ್ನ ನೇತೃತ್ವದಲ್ಲಿ ಚುನಾವಣೆ ಆಗ್ಬೇಕು ಅಂತ ಸಿ ಎಂ ಆರ್ ಶ್ರೀನಾಥ್. ಅಷ್ಟು ಬೇಗನೆ ಹೊಂದಾಣಿಕೆ ಆಗೋದಿಲ್ಲ. ನಾವೇನ್ ಮಾಡ್ಬೇಕಂದ್ರೆ ಈ ಸಂದರ್ಭದಲ್ಲಿ ವರ್ತೂರ್ ಪ್ರಕಾಶ್ ಕಡೆ ಯಾರಾದ್ರೂ ಬೇಸತ್ತಿರೋರಿದ್ರೆ, ಅಸಮಾಧಾನ ಇರೋರಿದ್ರೆ, ಅಥವಾ ಜೆ ಡಿ ಎಸ್ ನಲ್ಲಿ ನೋಡಪ್ಪ ವರ್ತೂರು ಇವರಿಬ್ರು ಒಂದಾಗ್ಬಿಟ್ಟವ್ರೆ ಅಂತೇಳಿ ಅಸಮಾಧಾನ ಇರೋರಿದ್ರೆ ಅವ್ರನ್ನೆಲ್ಲ ನಾವು ನೋಡಪ್ಪ ಕಾಂಗ್ರೆಸ್ ಪಕ್ಷ ನೀವೆಲ್ಲ ಬಂದು ಸೇರ್ಕೊಳ್ಳಿ, ಒಬ್ಬ ಉತ್ತಮವಾದಂತ ಎಂ ಎಲ್ ಎ ಇದ್ದಾರೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ, ಪ್ರಾಮಾಣಿಕವಾಗಿದ್ದಾರೆ, ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾರೆ, ಯಾವುದೇ ಜಾತಿ ಧರ್ಮಗಳ ನಡುವೆ ವೈಷಮ್ಯ ಬಿತ್ತಂಥದ್ದು, ಊರುಗಳಲ್ಲಿ ವಾತಾವರಣ ಕೆಡಿಸ್ತಕ್ಕಂಥದ್ದು ಅವ್ರಿಗೆ ಗೊತ್ತೂ ಇಲ್ಲ. ಇವತ್ತು ಅಭಿವೃದ್ಧಿ ಪೂರ್ವಕವಾಗಿ ಕೆಲಸ ನಡೀತಾ ಇದ್ದಾವೆ. ಇವತ್ತು ಕೆ ಸಿ ವ್ಯಾಲಿ ಯೋಜನೆ ತಂದಿದ್ದು ಕಾಂಗ್ರೆಸ್ನವರು. ಇವತ್ತು ಕೋಲಾರದಲ್ಲಿ ಸಾಕಷ್ಟು ನೀವೆಲ್ಲ ನಗರದಲ್ಲಿ ರಸ್ತೆಗಳು ನೋಡ್ತಾ ಇದ್ದೀರಿ. ಈಗ ಬಂಬೂ ಬಜಾರ್ ರೋಡ್ ಆಯ್ತಾ, ಅಂತರ್ಗಂಗೆ ರೋಡ್ ಆಯ್ತಾ, ಕಾರಂಜಿಕಟ್ಟೆ ರೋಡ್ ಆಯ್ತಾ, I B circle ಇಂದ ಗಾಂಧಿ ಚೌಕ್ ಹೋಗೋ ರೋಡ್ ಆಯ್ತಾ, ಈಗ ಎಲ್ಲ ಕಡೆನೂ ಆಮೇಲೆ I B circle ಇಂದ ಗಾಂಧಿ ಚೌಕ್ ಇಂದ ಈ ಕಡೆ ಕೂರುಪೇಟೆಗೆ ಹೋಗೋ ರೋಡ್ ಆಯ್ತಾ, ಇವೆಲ್ಲ ರಸ್ತೆಗಳೆಲ್ಲ ಅಭಿವೃದ್ಧಿ ಆಗ್ತಾ.